ಅಂತ ಅನಿಸ್ತಿತ್ತು.
ಹ್ಞೂ
ನಾನು ಸ್ಟೂಡೆಂಟ್ ಲುಕ್ ಅಂದ್ಕೊಂಡು ಇವತ್ತು ಬಂದೆ ಮ್ಯಾಮ್.
ಹ್ಞೂ
ಇಲ್ಲಿ ನೋಡಿದ್ರೆ ಡೆಮೋ ಲುಕ್ ಮ್ಯಾಮ್. ತುಂಬ ಇಷ್ಟ ಆಯಿತು ಫೋಟೋಗ್ರಫಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಒಂದು ಕಂಪ್ಲೀಟಾಗಿ ನಮ್ಮ ಅಕಾಡೆಮಿ ಮತ್ತು ನಮ್ಮ ಸ್ಟೂಡೆಂಟ್ಸ್ ಬಗ್ಗೆನೇ ಆಗಿರುತ್ತೆ. ಏನೆಲ್ಲ ನಡೀತಾ ಇದೆ ಅಂತ. ಇದೆಲ್ಲ ಆಲ್ಮೋಸ್ಟ್ ಲಾಸ್ಟ್ ವೀಕಲ್ಲಿ ಆಗಿರೋವಂಥದ್ದು. ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಇದು. ಊರಿಂದ ಬಂದಿದ್ದ ದಿನನೇ ಇವತ್ತು ಒಬ್ಬರು ಮಾಡಲ್ಸ್ನ ಕರೆಸಿದ್ದೆ, ನಮ್ಮ ಸ್ಟೂಡೆಂಟ್ಸ್ಗೆ ಮುಹೂರ್ತಮ್ ಲುಕ್ನ ತೋರಿಸೋಣ ಅಂದ್ಬಿಟ್ಟು. ಊರಿಂದ ಬಂದ ತಕ್ಷಣ ಅಮ್ಮನೇ ಟಿಫನ್ ಎಲ್ಲ ಮಾಡಿಕೊಟ್ಟಿದ್ರು. ಎಲ್ಲ ತಿಂದ್ಕೊಂಡು ನಾನು ನಮ್ಮ ಅಕಾಡೆಮಿಗೆ ಬಂದೆ. ನಮ್ಮ ಮಾಡೆಲ್ ಕೂಡ ಬಂದಿದ್ದರು. ಬಂದ ತಕ್ಷಣ ಈಗ ಫಸ್ಟ್ ಅವ್ರಿಗೆ ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲ ಮಾಡಿ ನಾನಿವಾಗ ಬೇಸ್ ಮೇಕಪ್ನು ಕೂಡ ಎಲ್ಲ ಮುಗಿಸಿ ಐ ಮೇಕಪ್ನ ತೋರಿಸ್ತಿದ್ದೀನಿ. ಸೆಮಿ ಕಟ್ ಕ್ರೀಸಲ್ಲಿ I ಮೇಕಪ್ನ ತೋರಿಸಿದ್ದೆ. ಒಂದು ಫಸ್ಟ್ ಟೈಮು ಡಿಫ್ರೆಂಟ್ ಕಲರ್ನ ಯೂಸ್ ಮಾಡಿ ಐ ಮೇಕಪ್ನ ಮಾಡ್ತಾ ಇರೋವಂಥದ್ದು. ಆ ಮಾಡಲ್ಸ್ ಮೇಲೆ ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಯಾವುದೇ ಒಂದು ಪ್ರಾಡಕ್ಟ್ಸ್ ಆಗಿರ್ಬೋದು ಮತ್ತು ಹೊಸ ಲುಕ್ಕನ್ನ ಏನಾದರೂ ಕ್ರಿಯೇಟ್ ಮಾಡ್ತೀವಿ ಅಂದರೆ ಆರಾಮಾಗಿ ಕ್ರಿಯೇಟ್ ಮಾಡಬಹುದು. ಬಟ್ ಕ್ಲೈಂಟ್ಸ್ ಎಲ್ಲರೂ ಕೂಡ ಎಲ್ಲದನ್ನು ಒಪ್ಕೊಳ್ಳಲ್ಲ. ಕೆಲವರು ರಿಕ್ವೈರ್ಮೆಂಟ್ಸ್ ಬೇರೆಯೇ ಇರುತ್ತೆ. ಹಂಗಾಗಿ ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂದ್ಬಿಟ್ಟು ನಾವು ಮಾಡಲ್ಸ್ ಮೇಲೆ ಡೆಮೋನ ತೋರಿಸೋವಂಥದ್ದು. ಹೇರ್ ಸ್ಟೈಲ್ ಕೂಡ ಲೇಸ್ ಹೇರ್ ಸ್ಟೈಲ್ ಮಾಡಿದ್ವಿ. ಹಾಗೆ ಫೈನಲಾಗಿ ಜುವೆಲ್ಸ್ ಎಲ್ಲ ಸೆಟ್ ಮಾಡಿದ ಮೇಲೆ ಈಗ ನಾನು ಫೈನಲಾಗಿ ಲಿಪ್ಸ್ಟಿಕ್ ಮತ್ತು ಕಾಜಲ್ ಲೈನರ್ ಅದರಲ್ಲಿ ಈಗ ಟಚಪ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಲುಕ್ ಅಂತೂ. ಇವರು ಬಂದು ನಮ್ಮ ಮಾಡೆಲ್ ಅನುಷಾ ಅಂತ ತಿಪ್ಟೂರಿಂದ ಬಂದಿದ್ದರು. ಮೇಕಪ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಔಟ್ಡೋರಲ್ಲಿ ಫೋಟೋಶೂಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಎಲ್ಲರೂ ಕೂಡ ಖುಷಿಯಾಗಿ ಮಾತಾಡಿಕೊಂಡು ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಮ್ಮ ಮಾಡೆಲ್ ಕೂಡ ತುಂಬಾ ಖುಷಿ ಪಟ್ಟರು, ನಮಗೂ ಕೂಡ ಅಷ್ಟೇ. ಫೈನಲಾಗಿ ಔಟ್ಪುಟ್ ಚೆನ್ನಾಗಿ ಬಂದಾಗ ನಾವು ಎಷ್ಟು ಎಫರ್ಟ್ ಹಾಕಿ ಕೆಲಸ ಮಾಡಿರ್ತೀವಲ್ಲ ಅದೆಲ್ಲ ಮರ್ತೋಗುತ್ತೆ. ಹಾಗೆ ಫೈನಲ್ ಔಟ್ಪುಟ್ ನೋಡ್ತಿರ್ಬೋದು ನೀವು ಹೇಗೆ ಬಂದಿದೆ ಅಂತ. ಫುಲ್ಲು ಟ್ರೆಡಿಷ್ನಲ್ ಲುಕ್ ಆಗಿದ್ದರಿಂದ ನಾವು ಟೆಂಪಲ್ ಸೈಡಲ್ಲಿ ಫೋಟೋಶೂಟ್ ಮಾಡೋಣ ಅಂತ ಇಲ್ಲೇ ನಮ್ಮ ಕುಣಿಗಲ್ ನಿಯರ್ ಒಂದು ಹಳೆಯ ದೇವಸ್ಥಾನ ಇದೆ, ಅಲ್ಲಿಗೆ ಬಂದಿದ್ವಿ. ನಮ್ಮ ಸ್ಟೂಡೆಂಟ್ಸು ಕೂಡ ಅಷ್ಟೇ ಎಲ್ಲರೂ ಎಕ್ಸೈಟ್ ಆಗಿದ್ದರು.
ಲಾಸ್ಟ್ ಟೈಮ್ ಒಂದು ರಿಸೆಪ್ಷನ್ ಲುಕ್ನ ಮಾಡಿದ್ದೆ, ಇವತ್ತು ಮುಹೂರ್ತಮ್ ಲುಕ್ನ ತೋರಿಸ್ತಾ ಇದ್ದೀನಿ. ನಮ್ಮ ಮಾಡೆಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ. ನನಗಂತೂ ಇಷ್ಟ ಆಯಿತು ಅವರ ಲುಕ್ ಅಂತ ಹೇಳ್ಬೋದು. ಹೇರ್ ಸ್ಟೈಲು ಅಷ್ಟೇ ಈ ಥರ ಬಂದಿದೆ. ಒರ್ಜಿನಲ್ ಮಲ್ಲಿಗೆ ದಿಂಡನ್ನ ತರಿಸಿ ಅದನ್ನು ಯಾವ ರೀತಿ ಫಿಕ್ಸ್ ಮಾಡ್ಬೋದು ಅಂತ ಸ್ಟೂಡೆಂಟ್ಸ್ಗೂ ಕೂಡ ಹೇಳ್ಕೊಟ್ಟಂಗೆ ಆಗುತ್ತೆ ಅಂದ್ಬಿಟ್ಟು ಒರ್ಜಿನಲ್ ದಿಂಡನ್ನು ಆರ್ಡರ್ ಕೊಟ್ಟು ತರಿಸಿದ್ದು. ಸಡನ್ನಾಗಿ ನಮ್ಮೂರಲ್ಲಿ ಬೇಕು ಅಂದರೆ ಇದೆಲ್ಲ ಸಿಗಲ್ಲ, ಹಿಂದಿನ ದಿನ ಹೇಳ್ಬೇಕಾಗುತ್ತೆ, ಹೇಳಿದ್ರೆ ತರಿಸಿ ಕೊಡ್ತಾರೆ. ಅದೇ ಥರ ತರಿಸಿದ್ದೆ. ಹಾಗೆ ಹೇರ್ ಸ್ಟೈಲು ಅಷ್ಟೇ ನೋಡ್ತಿರ್ಬೋದು. ಮುಹೂರ್ತಮ್ಗಿಗೆಲ್ಲ ಈ ಥರ ಲೇಸ್ ಜಡೆಗಳು ಟ್ರೆಂಡ್ ಆಗಿರೋದ್ರಿಂದ ಅದನ್ನೇ ಕೂಡ ಮಾಡಿ ತೋರಿಸಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅವ್ರಿಗೂ ಕೂಡ ಟ್ರೆಡಿಷ್ನಲ್ ಲುಕ್ಕಲ್ಲಿ ತುಂಬಾ ಚೆನ್ನಾಗಿ ಸೂಟ್ ಆಗಿತ್ತು. ಫೋಟೋಶೂಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಕ್ಲೈಮೇಟು ಸಖತ್ತಾಗಿತ್ತು ಅವತ್ತು. ಲೈಟಾಗಿ ಮಳೆ ಬಂದಿತ್ತು ಮಧ್ಯಾಹ್ನ. ಸಂಜೆ ನಾವು ಫೋಟೋಶೂಟ್ಗೆ ಹೋಗೋ ಟೈಮಿಗೆ ಮಳೆ ಎಲ್ಲ ನಿಂತು ವೆದರ್ ಕೂಡ ಕೂಲಾಗಿ ಸಖತ್ತಾಗಿ ಸಪೋರ್ಟ್ ಮಾಡ್ತು ನಮಗೆ ಅಂತಲೇ ಹೇಳ್ಬೋದು. ಫೋಟೋಶೂಟು ಅಷ್ಟೇ ತುಂಬಾ ಚೆನ್ನಾಗಾಯಿತು. ಮಾಡೆಲ್ಸ್ನ ಕರ್ಸೋದು ಏನು ಬೆನಿಫಿಟ್ ಅಂದರೆ, ಅವರು ಎಷ್ಟೇ ವೀಡಿಯೋಸ್ ಫೋಟೋಸಿಗೆ ಪೋಸ್ ಕೊಟ್ಟರು ಕೂಡ ಅವ್ರಿಗೆ ಸುಸ್ತೇ ಆಗಲ್ಲ. ಒಂದು ಸ್ವಲ್ಪನೂ ಅವ್ರು ಆ ಥರ ಫೀಲೇ ಮಾಡ್ಕೊಳ್ಳಲ್ಲ. ಎಷ್ಟಾದರೂ ವೀಡಿಯೋಸ್ ಮಾಡೋಕ್ಕೂ ರೆಡಿ ಇರ್ತಾರೆ. ನೋಡ್ತಿರ್ಬೋದು ಈಗ ಫೋಟೋಶೂಟ್ ಎಲ್ಲ ಆದಮೇಲೆ ಹೇಗೆ ಕಾಣಿಸ್ತಿದ್ದಾರೆ ಅಂತ. ಬನ್ನಿ ಅವ್ರಿಗೆ ಏನು ಅನಿಸ್ತು ಅಂತ ಕೇಳೋಣ.
ಏನನ್ಸ್ತು ಹೇಳಿ?
ನನಗಂತೂ ಮ್ಯಾಮ್ ತುಂಬ ಖುಷಿ ಆಯಿತು.
ಹಾಂ
ನಾನು ನೀವು ನನಗೆ ಇನ್ಫಾರ್ಮ್ ಮಾಡಿದಾಗ ನನಗೆ ಅಯ್ಯೋ ಬರೋಣ ಬೇಡ ಬರೋಣ ಬೇಡ ಅಂತ ಅನಿಸ್ತಿತ್ತು.
ಹ್ಞೂ
ನಾನು ಸ್ಟೂಡೆಂಟ್ ಲುಕ್ ಅಂದ್ಕೊಂಡು ಇವತ್ತು ಬಂದೆ ಮ್ಯಾಮ್.
ಹಾಂ
ಇಲ್ಲಿ ನೋಡಿದ್ರೆ ಡೆಮೋ ಲುಕ್ ಮ್ಯಾಮ್, ತುಂಬ ಇಷ್ಟ ಆಯಿತು. ಫೋಟೋಗ್ರಫಿ ಮತ್ತು ನೀವು eye makeup, sari draping, hair style ನನಗಂತೂ ತುಂಬ ಇಷ್ಟ ಆಯಿತು ma'am.
ಹ್ಞೂ
Thank you so much ma'am.
ನಿಮಗೂ thank you ಬಂದಿದ್ದಕ್ಕೆ.
Ma'am ಒಂದು ಸೆಲ್ಫಿ.
ನನ್ನ ಕ್ಲೈಂಟ್ಸೇ ಆಗಿರ್ಬೋದು, ಮಾಡೆಲ್ಸೇ ಆಗಿರ್ಬೋದು, ಫೈನಲಾಗಿ ಈ ಥರ ರಿವ್ಯೂ ಕೊಟ್ಟಾಗ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗುತ್ತೆ.
ಫೋಟೋಶೂಟ್ ಮುಗಿಸ್ಕೊಂಬಂದು ಸಿಕ್ಸ್ ಟ್ವೆಂಟಿ ಟೈಮ್ ಈಗ. ಮೇಕಪ್ ಹೆಂಗಿದೆ? ಮುಚ್ಚಿ ಕಣ್ಣು ಇನ್ನೂ ಚೆನ್ನಾಗಿ ಸೆಟ್ ಆಗಿದೆ ಈಗ. ಹಾಂ, ಓಕೆ.
ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಗಿತ್ತು. ನಾವು ಮೇಕಪ್ನ ಸ್ಟಾರ್ಟ್ ಮಾಡಿದಾಗ ಒಂದು ಟ್ವೆಲ್ ತರ್ಟಿ ಆಗಿತ್ತು. ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ಆದಮೇಲೆ ಇವಾಗ ನಾವು ಮೇಕಪ್ದು ವಾಟರ್ ಪ್ರೂಫ್ ಚೆಕ್ನ ಮಾಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಸೆಟ್ ಆಗಿತ್ತು ಅಂದರೆ ನಿಜವಾಗ್ಲೂ ತುಂಬಾ ಸೆಟಲ್ ಆಗಿ ಮೇಕಪ್ ಬಂದಿತ್ತು. ಹಾಗೆ ಅವ್ರ ಸ್ಕಿನ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವುದೇ ರೀತಿ ಕಾಂಪ್ಲಿಕೇಶನ್ ಎಲ್ಲ ಜಾಸ್ತಿ ಏನಿರಲಿಲ್ಲ. ಹಾಗೆ ಜಸ್ಟ್ ಜಸ್ಟ್ ಅವ್ರಿಗೆ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಇಷ್ಟು ಇತ್ತು ಅಷ್ಟೇ, ಮತ್ತು ಸಣ್ಣ ಪುಟ್ಟ ಮಾರ್ಕ್ಸ್ ಇತ್ತು. ಎಲ್ಲದನ್ನು ಕವರ್ ಮಾಡಿ ಇವತ್ತು ನಾವು ಮೇಕಪ್ನ ಮಾಡಿರೋ ಅಂಥದ್ದು ನೋಡ್ತಿರ್ಬೋದು. ನಾನು ಜೋರಾಗಿ ಒತ್ತಿ ಪ್ರೆಸ್ ಮಾಡಿದ್ರು ಕೂಡ ಮೇಕಪ್ ಬರ್ತಿಲ್ಲ. ನಾವು ನೀರನ್ನ ಸ್ಪ್ರೇ ಮಾಡಿದಾಗಲೇ ನೀವು ನೋಡ್ಬೋದು, ಅದ್ರ ಮೇಲೆ ಮೇಕಪ್ ಮೇಲೆ ನೀರು ಸೆಟ್ ಆಗ್ತಾ ಇಲ್ಲ, ಈ ಥರ ಈಸಿಯಾಗಿ ಜಾರ್ಕೊಂಡು ಬರ್ತಿದೆ ಅಂದರೆ ನಮ್ಮ makeup water proof hundred percent ಆಗಿದೆ ಅಂತಲೇ ಅರ್ಥ. ನೋಡ್ತಿರ್ಬೋದು ನೀವು ಇವಾಗ ನಾವು ಸ್ಪ್ರೇ ಮಾಡಿದಾಗ ನೋಡಿ ಅಲ್ಲಿ ನೀರು ನಿಲ್ತಾನೇ ಇಲ್ಲ, ಆರಾಮಾಗಿ ಹರ್ಕೊಂಡು ಬರ್ತಿದೆ ಅಂದರೆ ಕಂಪ್ಲೀಟಾಗಿ ವಾಟರ್ ಪ್ರೂಫ್ ಆಗಿದೆ ಅಂತ. ನೋಡಿ ನಾನು ಒತ್ತಿ ಕೂಡ ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಮೇಕಪ್ ಸೆಟ್ ಆಗಿದೆ ಅಂತ. ತುಂಬಾ ಖುಷಿ ಆಯಿತು. ಅವರು ಕೂಡ ಹೇಳ್ತಿದ್ರು ಚೆನ್ನಾಗಿ ಬಂದಿದೆ ನ್ಯಾಚುರಲ್ ಆಗಿ ಮೇಕಪ್ಪು ಅಂತ ನನಗೂ ಕೂಡ ಇಷ್ಟ ಆಯಿತು. ಹಾಗೆ ನಮ್ಮ ಸ್ಟೂಡೆಂಟ್ಸು ಕೂಡ ಅಷ್ಟೇ, ಎಲ್ಲರೂ ಇರಲಿಲ್ಲ, ಸ್ವಲ್ಪ ಲೇಟ್ ಆಗಿತ್ತಲ್ಲ ಅಂತ ಹೊರಟೋಗಿದ್ರು. ಇದ್ದಷ್ಟು ಜನಕ್ಕೆ ನಾನು ಕೂಡ ಅಲ್ಲಿ ಚೆಕ್ ಮಾಡಿ ತೋರಿಸ್ದೆ. ಒಟ್ಟಿನಲ್ಲಿ ಫೈನಲ್ ಆಗಿ ಸ್ಯಾಟಿಸ್ಫೈಯಿಂಗ್ ಡೇ ಅಂತಲೇ ಹೇಳ್ಬೋದು. ಅದಾದಮೇಲೆ ನೆಕ್ಸ್ಟ್ ಡೇ ಇವತ್ತು ಮೆಹಂದಿ ವರ್ಕ್ಶಾಪ್ ಇತ್ತು. ನಮ್ಮ ಸ್ಟೂಡೆಂಟ್ಸ್ಗೆ ಈ ವೀಕಲ್ಲಿ ಏನೇನೆಲ್ಲ ಮಾಡಬೇಕು ಅಂತ ನಾನು ಆಲ್ರೆಡಿ ಫಸ್ಟೇ ಶೆಡ್ಯೂಲ್ ಮಾಡ್ಕೊಂಡಿದ್ದೆ. ಅಂದರೆ ಆಲ್ಮೋ ಇವರೆಲ್ಲ ಬ್ಯುಸಿ ಇರ್ತಾರಲ್ವ, ಅವ್ರಿಗೆಲ್ಲ ಫಸ್ಟೇ ಇನ್ಫಾರ್ಮ್ ಮಾಡಿ ಇಂಥ ದಿನ ಈ ಒಂದು ಕ್ಲಾಸ್ನ ಮಾಡಿಕೊಡಿ ಅಂತ ಫಸ್ಟೇ ಕೇಳ್ಕೊಂಡಿದ್ದೆ. ಇವರು ಬಂದು ವಸುಂಧರಾ ಮ್ಯಾಮ್ ಅಂತ, ಇವರು ಬ್ಯಾಂಗ್ಳೂರಿಂದ ಬಂದಿದ್ದಾರೆ ಮೆಹಂದಿ ಕ್ಲಾಸ್ನ ಮಾಡೋಕ್ಕೆ ಅಂದ್ಬಿಟ್ಟು. ನಾವು ಸ್ಟಾರ್ಟಿಂಗಿಂದನೂ ಅಕಾಡೆಮಿ ಸ್ಟಾರ್ಟ್ ಮಾಡಿದಾಗಿಂದ ಮೆಹಂದಿ ವರ್ಕ್ಶಾಪ್ನ ಇವ್ರ ಹತ್ರನೇ ಮಾಡಿಸೋದು. ಇನ್ಸ್ಟಾಗ್ರಾಮಲ್ಲಿ ಬೇಕಂದರೆ ಮೆಹಂದಿ ಬೈ ವಸುಂಧರಾ ಅಂತ ಇವರ ಪೇಜ್ ಇದೆ, ಚೆಕ್ ಮಾಡ್ಬೋದು. ಯಾರಿಗಾದರೂ ಮೆಹಂದಿ ಕಲಿಯೋ ಇಂಟ್ರೆಸ್ಟ್ ಇದೆ ಅಂದರೆ ನೀವು ಕೂಡ ಆನ್ಲೈನ್ ಕ್ಲಾಸಸ್ ಎಲ್ಲ ಮಾಡ್ತಾರೆ. Twenty days twenty five days classes ಇರುತ್ತೆ. ಆರಾಮಾಗಿ ಒಂದು ಸ್ವಲ್ಪ ಮೆಹಂದಿ ಬಗ್ಗೆ ಐಡಿಯಾ ಇದೆ ಅನ್ನೋರು ಕ್ಲಾಸಸ್ನ ಅಟೆಂಡ್ ಮಾಡಿ ಒಂದು ಪ್ರೊಫೆಷ್ನಲ್ ಆಗಿ ಮೆಹಂದಿ ಆರ್ಟ್ನ ಕಲಿಬೋದು. ನಮ್ಮ ಸ್ಟೂಡೆಂಟ್ಸು ಕೂಡ ಎಷ್ಟೊಂದು ಜನ ಕಲಿತು ಆಲ್ರೆಡಿ ಪ್ರೊಫೆಷ್ನಲ್ ಆಗಿ ವರ್ಕ್ನು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಹೆಣ್ಮಕ್ಳು ಅಂದಮೇಲೆ ಎಲ್ಲದನ್ನು ಕಲ್ತಿರಬೇಕು. ನಾವು ಬೇರೆಯವ್ರಿಗೆ ಹಾಕ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ನಮಗೆ ನಾವು ಹಾಕ್ಕೊಳ್ಳೋ ಅಷ್ಟು ಇಲ್ಲ ಮನೇಲಿ ಹೆಣ್ಮಕ್ಳಿದ್ದಾರೆ ನಮಗೆ ಅಂದರೆ ಅವರಿಗಾದರೂ ಹಾಕೋ ಅಷ್ಟು ಗೊತ್ತಿರಬೇಕು ಅಂತ ಈ ಒಂದು ವರ್ಕ್ಶಾಪ್ನ ನಾನು ಮಾಡಿಸ್ತೀನಿ. ಎಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಪ್ರೊಫೆಷ್ನಲ್ ಆಗಿ ಕಲಿಯೋಕ್ಕಾಗದಿದ್ರು ಕೂಡ ಅವ್ರಿಗೆ ಅವರು ಹಾಕ್ಕೊಳ್ಳೋ ಅಷ್ಟನ್ನಾದರೂ ಇಲ್ಲಿ ಒಂದು ವರ್ಕ್ಶಾಪಲ್ಲಿ ಕಲಿಬಹುದು ಅಂತ. ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಫೈನಲಾಗಿ ಏನು ಅನಿಸ್ತು ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಎಲ್ಲರೂ ಕೂಡ ತುಂಬಾ ಖುಷಿಪಟ್ಟರು.
ಕೆಲವು ಬ್ರೈಡ್ಸ್ ಹೆಂಗೆ ಅಂದ್ರೆ ಎರಡು ಹ್ಯಾಂಡಲ್ಲಿ ಪಿಕಾಕ್ ಕೇಳ್ತಾರೆ, ಕಂಪ್ಲೀಟ್ ಪಿಕಾಕ್ ಥೀಮಲ್ಲೇ ಕೇಳ್ತಾರೆ.
ನಮಗೇನು ಇದು ಮಾಡಲೇಬೇಕಂತೇನು ಅವಶ್ಯಕತೆ ಇಲ್ಲ, ಬಟ್ ಮಾಡಿದ್ರೆ ಎಷ್ಟೊಂದು ಜನಕ್ಕೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ.
ಕೆಲವು ಬ್ರೈಡ್ಸ್ ಹೆಂಗೆ ಒಂದು ಹ್ಯಾಂಡಲ್ಲಿ ಪಿಕಾಕ್ ಬೇಕು, ಒಂದು ಹ್ಯಾಂಡಲ್ಲಿ ಎಲಿಫೆಂಟ್ ಬೇಕು ಅಂತ ಕೇಳ್ತಾರೆ.
ಕಂಪ್ಲೀಟಾಗಿ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ, ನಾನು ಕಂಟಿನ್ಯೂ ಮಾಡ್ತೀನಿ ಅನ್ನೋರಿಗಂತೂ ಬೆಸ್ಟ್ ಅಂತಲೇ ಹೇಳ್ಬೋದು.
ಸೊ ಅದನ್ನೆಲ್ಲ ನಾವು ಕಸ್ಟಮೈಸ್ ಹ್ಯಾಂಡ್ ಅಂತೀವಿ. ಸೊ ಬ್ರೈಡ್ಸ್ಗೆ ಹಿಂಗೆ types of elephant and royal elephants, baby elephant ಇದೆ, ರಾಯಲ್ ಎಲಿಫೆಂಟ್ಸ್ ಇದೆ.
ಹಾಗೆ ಸ್ವಲ್ಪ ಆರ್ಟ್ ಏನಾದರೂ ಗೊತ್ತಿದೆ, ಡ್ರಾಯಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅವರು ಅನ್ನೋರಿಗೆ ಈ ಒಂದು ಆರ್ಟ್ ಬೇಗ ಬರುತ್ತೆ ಅಂತಲೇ ಹೇಳ್ಬೋದು.
ಸೊ ಎಲಿಫೆಂಟ್ಸ್ ಡಿಸೈನು ಅಷ್ಟೇ, ಡಿಪೆಂಡ್ಸ್ ಆನ್ ಬ್ರೈಡ್ಸ್.
ನನಗಂತೂ ತುಂಬಾ ಇಷ್ಟ, ಒಂದು ಪ್ರೊಫೆಷ್ನಲ್ ಆಗಿ ಮೆಹಂದಿನೂ ಕಲಿಬೇಕಂತ ತುಂಬಾ ಆಸೆ ಇತ್ತು.
ಅಥವಾ ಅವ್ರೇನಾದ್ರು ರೆಫರೆನ್ಸ್ ಪಿಕ್ ಏನಾದ್ರು ಕೇಳ್ ಕಳಿಸಿದ್ರು, ಅದ್ರಲ್ಲಿ ಏನಾದ್ರು ಎಲಿಫೆಂಟ್ಸ್ ಇತ್ತು ಅಂದ್ರೆ ಮೀನ್ಸ್ ಸೆಮಿ ಬ್ರೈಡಲ್ ವರ್ಕ್ ಇದು, ಆಯ್ತಾ?
ನಾನು ಕೂಡ ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡಿ ಕಲ್ತಿದ್ದೀನಿ, ಬಟ್ ನನಗೆ ಫುಲ್ ಟೈಮ್ ಆಗಿ ಇದನ್ನು ನಾನು ಮಾಡೋಕ್ಕಾಗಲಿಲ್ಲ. ಅದೊಂದು ಬೇಜಾರಿದೆ ನನಗೆ.
ಏನಕ್ಕೆ ಸೆಮಿ ಬ್ರೈಡಲ್ ವರ್ಕ್ ಓಕೆ ವರ್ಗು
ಏಕೆಂದರೆ ಆಲ್ರೆಡಿ ನಾನು ಇವಾಗ ತುಂಬ ಬ್ಯುಸಿಯಾಗಿರೋದ್ರಿಂದ ಇದನ್ನು ಕೂಡ ಮಾಡೋದು ಸ್ವಲ್ಪ ಕಷ್ಟ
ಸೆಮಿ ಬ್ರೈಡಲ್ ಎಷ್ಟು ಮ್ಯಾಮ್?
semi bridal two point five.
ಆಗುತ್ತೆ ನನಗೆ. ಹಂಗಾಗಿ ನಮ್ಮ ಸ್ಟೂಡೆಂಟ್ಸ್ ಆದರೂ ಕಲೀಲಿ, ಯಾರಾದರೂ ಅವರಿಗೆ ಒಂದು ಹೆಲ್ಪ್ ಆಗಲಿ ಅಂತ ನನಗೆ ಆಸೆ.
See, this is completely bridal work.
ಹಂಗಾಗಿ ಈ ಒಂದು ವರ್ಕ್ಶಾಪ್ನ ಕೂಡ ಮಾಡಿಸ್ತೀನಿ.
So ಏನಕ್ಕೆ ಅಂದ್ರೆ ಬ್ರೈಡ್ ಫೇಸ್ ಇದೆ, ಗ್ರೂಮ್ ಫೇಸ್ ಇದೆ, ಅಂಡ್ ಬ್ರೈಡ್ ಫೇಸು ಗ್ರೂಮ್.
ನೋಡ್ತಿರ್ಬೋದು ಡಿಸೈನ್ಸ್ ಎಲ್ಲ ಯಾವ್ಯಾವ ರೀತಿ ಹಾಕ್ಬಹುದು ಅಂತ. ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಒಂದು ಐಡಿಯಾ ಬಂತು ಚೆನ್ನಾಗಿ. ಅದಾದಮೇಲೆ ನೆಕ್ಸ್ಟು ಕೋನ್ನ ಪ್ರಿಪೇರ್ ಮಾಡೋದು ಯಾವ ರೀತಿ ಆರ್ಗ್ಯಾನಿಕ್ ಕೋನ್ಸ್ನ ಅಂತಲೂ ಕೂಡ ಹೇಳ್ಕೊಡ್ತಾರೆ. ಹಾಗೆ ಮೆಹಂದಿ ಕೋನ್ನ ಸ್ಟಾರ್ಟಿಂಗಿಂದ ಯಾವ ರೀತಿ ಹಿಡಿಬೇಕು ಮತ್ತು ಡಿಸೈನ್ಸ್ನ ಯಾವ ಡಿಸೈನ್ಸ್ನ ಯಾವ ರೀತಿ ಶುರು ಮಾಡಬೇಕು, ಯಾವ ರೀತಿ ಎಂಡ್ ಮಾಡಬೇಕು ಅಂತ ಬೇಸಿಕ್ಕಾಗಿ ಒಂದು ಐಡಿಯಾ ಬಂದ್ಬಿಡುತ್ತೆ. ಒಂದು ಸ್ವಲ್ಪ ಐಡಿಯಾ ಇರೋರು ಆಲ್ಮೋ ಆಲ್ರೆಡಿ ಐಡಿಯಾ ಇರೋರು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಮೆಹಂದಿನ ಕಲಿಬಹುದು. ನೋಡ್ತಿರ್ಬೋದು ನೀವು ಇವಾಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಪ್ರಾಕ್ಟೀಸ್ನ ಮಾಡ್ತಾ ಇದ್ದಾರೆ ಆರ್ಗ್ಯಾನಿಕ್ ಕೋನ್ಸಲ್ಲಿ. ಅಂದರೆ ಅದ್ರದ್ದು ಫ್ಲೋನೇ ಡಿಫ್ರೆಂಟ್ ಆಗಿರುತ್ತೆ. ನಾರ್ಮಲಾಗಿ ಮೆಹಂದಿ ಕೋನ್ಸ್ಗಿಂತ ತುಂಬಾ ಚೆನ್ನಾಗಿ ಫ್ಲೋ ಇರುತ್ತೆ. ಹಂಗಾಗಿ ಅದರಲ್ಲಿ ಯಾವ ರೀತಿ ಡಿಸೈನ್ಸ್ನೆಲ್ಲ ಶುರು ಮಾಡಬೇಕಂತ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡಿಸಿ ಆಮೇಲೆ ಮಧ್ಯಾಹ್ನದ ಮೇಲೆ ಅವರ ಹ್ಯಾಂಡ್ಸ್ ಮೇಲೆ ಅವರಿಗೇನೆ ಡಿಸೈನ್ಸ್ನ ಹೇಳ್ಕೊಡ್ತಾರೆ. ಎಲ್ಲಿ ಬಾರ್ಡರ್ಸ್ನ ಶುರು ಮಾಡಬೇಕು, ಎಲ್ಲಿ ಎಂಡ್ ಮಾಡಬೇಕಂತೆಲ್ಲ ಅವ್ರ ಕೈಲೇ ಈಗ ಮೆಹಂದಿನ ಹಾಕ್ಸಿರೋ ಅಂಥದ್ದು. ನೋಡ್ತಿರ್ಬೋದು ಫೈನಲ್ ಆಗಿ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಹೇಗಿದೆ ಅಂತ. ಮೆಹಂದಿ ಕೋನ್ನ ಹಿಡಿಯೋಕ್ಕೆ ಬರಲ್ಲ ಅನ್ನೋರು ಕೂಡ ಈ ಒಂದು ವರ್ಕ್ಶಾಪಲ್ಲಿ ಮೆಹಂದಿನ ಕಲಿಬಹುದು. ನೋಡ್ತಿರ್ಬೋದು ನೀವೇನೆ, ಎಷ್ಟು ಹಾಕೊಂಡ್ರು ಸಾಕಲ್ವಾ. ಹೊರಗಡೆ ಎಲ್ಲಾದರೂ ಹಾಕಿಸ್ತೀವಿ ಅಂದರೆ ತ್ರೀ ಹಂಡ್ರೆಡ್ ಫೈವ್ ಹಂಡ್ರೆಡ್ ಎಲ್ಲ ಕೇಳ್ತಾರೆ ಇಷ್ಟು ಹಾಕೋದಕ್ಕೆ. ಅದನ್ನು ಆರಾಮಾಗಿ ಏನಾದರೂ ನಮ್ಮ ಮನೆಗಳಲ್ಲೇ ಫಂಕ್ಷನ್ ಇದೆ ಅಂದಾಗ ನಾವು ಹಾಕೋಬೋದು, ಇಲ್ಲ ಬೇರೆಯವ್ರಿಗೂ ಯಾರಿಗಾದ್ರೂ ಮನೆಯವರಿಗೆಲ್ಲ ಹಾಕಿ ಕೊಡಬಹುದು. ಫೈನಲ್ ಆಗಿ ಏನನ್ನಿಸ್ತಂತ ಕೇಳೋಣ ಬನ್ನಿ.
ಇರಲಿಲ್ಲ, ಇದೆ ಫಸ್ಟ್ ಟೈಮ್ ಈ ಡಿಸೈನ್ಸ್ ಎಲ್ಲ ನೋಡ್ಕೊಂಡು ನೀಟಾಗಿ ಇದು ಮಾಡಿರೋದು.
ಹ್ಞೂ ಹ್ಞೂ
ಮೆಹಂದಿ ನಾವು ಹಾಕ್ಬೋದು ಅಂತ ಇವತ್ತೇ ಗೊತ್ತಾಗಿತ್ತು.
ಆಯ್ತಾ, ಗೊತ್ತಾಯ್ತಾ? ಕರ್ ಅಲ್ಲ, ಕರ್ಸಿದ್ದಕ್ಕೂ ಮೋಸ ಏನಿಲ್ಲಲ್ವಾ?
ಆಮೇಲೆ ಸ್ಟಾರ್ಟಿಂಗ್ ಅಲ್ಲಿ ಫಿನಿಶಿಂಗ್ ಗೊತ್ತಾಗಲ್ಲ, ಲಾಸ್ಟ್ ಅಲ್ಲಿ ಡಿಸೈನ್ಸ್ ಎಲ್ಲ ಫಿನಿಶಿಂಗ್ ಆದ್ಮೇಲೆ ಚೆನ್ನಾಗ್ ಅನ್ಸುತ್ತೆ.
ಹ್ಞೂ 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 ಅಂದರೆ
ಈ ಡಿಸೈನ್ ಎಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಮ್ಯಾಮ್, ನಾವು ಟೆಕ್ನಿಕ್ ಹೇಳ್ಕೊಟ್ರಲ್ಲ ಯಾವ ತರ ಅಂತ, ಅದು ಗೊತ್ತಿರಲ್ಲ ಅಷ್ಟೇ ನಮ್ಗೆ.
ಹಾಂ, ಅದು ಗೊತ್ತಿರಲ್ಲ. ಹ್ಞೂ, ಹೆಂಗೆ ಶುರು ಮಾಡಬೇಕು ಡಿಸೈನ್ಸ್ ಅನ್ನೋದು ಗೊತ್ತಿರಲ್ಲ.
ಹ್ಮ್.
ಗೊತ್ತಿಲ್ಲ.
ಹ್ಞೂ, ನೀವು
ಚೆನ್ನಾಗಿದೆ ಮ್ಯಾಮ್. ನೆಕ್ಸ್ಟ್ ಕ್ಲಾಸಿಗೆ ಸೇರ್ಕೊಂಡ್ಲೇಬೇಕು ಅಂತ ಅನ್ನಿಸ್ತಾ ಇದೆ.
ಹಾಕ್ತೀನಿ ಅನ್ಸುತ್ತಾ? ಅನಿಸ್ತಿದ್ಯಾ?
ಹ್ಮ್.
ಹ್ಞೂ, ಓಕೆ.
ಇನ್ನು ಅಪ್ಡೇಟ್ ಆಗ್ಬೇಕು.
ನನಗೂ ಅಷ್ಟೇ ಅಕ್ಕ, ಕ್ಲಾಸ್ಗೆ ಜಾಯ್ನ್ ಆಗ್ತೀನಿ ನಾನು.
ಹೌದು, ಏನು ಚೆನ್ನಾಗಿದೆ
ನಾನು ಚೆನ್ನಾಗಿ ಆಗ್ತೀನಿ ಅಂತ ನನಗೆ ನಂಬಿಕೆ ಬಂದಿದೆ.
ಬಂದಿದೆಯಾ ಮ್ಯಾಮ್? ಏನು ಅನಿಸ್ತು ಮ್ಯಾಮ್ ನಿಮಗೆ?
ಚೆನ್ನಾಗಿ ಅನಿಸ್ತು ಪೂಜಾ.
ಹ್ಞೂ
ಆ್ಯಕ್ಚುಲಿ ಲಾಸ್ಟ್ ಬ್ಯಾಚಿಗೆ ಕಂಪೇರ್ ಮಾಡಿದ್ರೆ ಈ ಬ್ಯಾಚಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇತ್ತು.
ಹ್ಞೂ
ಹ್ಮ್.
ಪೇಷನ್ಸ್ ಇಂದ ಅದು ಲಂಚ್ನು ಬೇಡ ಬ್ರೇಕ್ ಮಾಡ್ಕೊಂಡು ಹಾಕಿದ್ದಾರೆ.
ಬಿಟ್ಟು ಹ್ಞೂ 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 ಯಾವುದು ಚೆನ್ನಾಗಿದೆ ನೋಡಿ ಮ್ಯಾಮ್, ಹಾಗೆ ಖುಷಿ ಆಗ್ತಾರೆ.
ಚೆನ್ನಾಗಿ ಬಂದಿದೆ. ಯಾರ್ದು ಅಂತನಾ, ಮಿಸ್ಸೇ ಆಗಿಲ್ಲ.
ಹಾಂ
ಹ್ಮ್.
ಆ ಲೀಫ್ ಆಗ್ಬೋದು, ಚೆಕ್ಸ್ ವರ್ಕ್ ಆಗ್ಬೋದು, ನೋಡಿ ಫುಲ್ ಡೀಟೇಲಿಂಗ್ ಅಂದರೆ ಗೊತ್ತಾಗ್ತಿದ್ಯಾ ನಿಮಗೆ?
ಹ್ಞೂ ಹಾಂ ಹಾಂ ನೋಡಿದೆ ನೋಡಿದೆ.
ಫಿನಿಶಿಂಗ್ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇವ್ರದ್ದು ನೋಡಿ ಇಲ್ಲಿ ಫುಲ್ ಮೆಸ್ಸಿ ಮೆಸ್ಸಿ ಆಯ್ತಾ?
ಹ್ಞೂ, ಮೆಸ್ಸಿ ಆಯಿತು ಸ್ವಲ್ಪ, ಅದೇ ಅವ್ರದ್ದು ಲೈನ್ಸ್ ದಪ್ಪ ಆಯಿತು ಅಷ್ಟೇ.
ಇವ್ರದ್ದು ಓಕೆ. ಹ್ಞೂ, ಹಾಂ, ಇವ್ರದ್ದೆಲ್ಲ ಓಕೆ. ಆ್ಯಂಡ್ ಇವ್ರದ್ದು ಚೆನ್ನಾಗಿ ಬಂತು, ಇವ್ರದ್ದು ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಡಿಸೈನ್ ಇವ್ರದ್ದು ಚೆನ್ನಾಗಿ ಬಂದಿದೆ.
ಹ್ಞೂ
ಕೈ ಬೆಂಡ್ ಮಾಡಿ, ಡೌನ್ ಮಾಡಿ. ಓಕೆ, ಬಟ್ ಇಲ್ಲೆಲ್ಲ ಸ್ವಲ್ಪ ನೋಡಿ, ಇದೆಲ್ಲ ಮಿಸ್ಸಿ ಆಯಿತು.
ಸ್ವಲ್ಪ ದಪ್ಪ ಆಯ್ತು.
ಹಾಂ,
ಆ್ಯಂಡ್ ಇವ್ರದ್ದು ಓಕೆ. ಆ್ಯಕ್ಚುಲಿ ಇವ್ರದ್ದು ಅರ್ಧದಿಂದ ಕ್ಲಾಸ್ ಸ್ಟಾರ್ಟ್ ಮಾಡಿದಲ್ಲ ಇವರು, ಸೊ ಹಂಗೂ ಚೆನ್ನಾಗಿ ಬಂದಿದೆ ಅವ್ರದ್ದು.
ಹೌದು. ಹ್ಞೂ,
ಇವ್ರದ್ದು ಹ್ಞೂ ಎಲ್ರದ್ದು ಚೆನ್ನಾಗಿ ಬಂದಿದೆ.
ಅವ್ರಿಗೂ ಇಂಟ್ರೆಸ್ಟ್ ಇದೆ.
ಬಟ್ ಇದು ಫಿನಿಶಿಂಗ್ ಚೆನ್ನಾಗಿ ಬಂದಿದೆ. ಇವರು ಇಲ್ಲಿ ಚೆಕ್ಸ್ ವರ್ಕು ಸ್ಟ್ರೈಟ್ ಮಾಡಿದ್ರು, ಸ್ಲ್ಯಾಂಟಿಂಗಲ್ಲಿ ತೊಗೊಂಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಚೆಕ್ಸ್ ವರ್ಕ್.
ಹ್ಞೂ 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 ಹ್ಞೂ
ಕ್ಲಾಸೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಶಾಪಿಂಗ್ ಬಂದಿದ್ದೀವಿ. ಇಲ್ಲೇ ನಮ್ಮ ಕುಣಿಗಲಲ್ಲಿ ಖುಷ್ ಫ್ಯಾಷನ್ಸಲ್ಲಿ ಒಂದು ನೆಕ್ಸ್ಟ್ ಡೇಗೆ ಬೆಂಗಳೂರಿಗೆ ಹೋಗೋದಿತ್ತು ಪ್ರಾಡಕ್ಟ್ ಟೂರ್ಗೆ ಅಂತ. ಹಂಗಾಗಿ ಶಾಪಿಂಗ್ ಮಾಡ್ತಿದ್ದಾರೆ ನಮ್ಮ ಸ್ಟೂಡೆಂಟ್ಸು. ಅದಕ್ಕೆ ಅಂತಲೇ ಅಲ್ಲ, ಈಗ ಪೋರ್ಟ್ಫೋಲಿಯೋ ಶೂಟ್ ಕೂಡ ಇದೆ, ಅದಕ್ಕೋಸ್ಕರ ಕೆಲವೊಬ್ಬರಿಗೆಲ್ಲ ಜೀನ್ಸ್ ಬೇಕಿತ್ತು. ನಮ್ಮದು ಒಂದು ರೂಲ್ಸ್ ಇದೆ, ಪೋರ್ಟ್ಫೋಲಿಯೋ ದಿನ ಜೀನ್ಸು ಮತ್ತು ಒಂದು ಎಲ್ಲರೂ ಯೂನಿಫಾರ್ಮಿಟಿ ಇರಲಿ ಅಂದ್ಬಿಟ್ಟು ಎಲ್ಲರೂ ಕೂಡ ಒಂದು ಟ್ಯೂನಿಕ್ಸ್ನ ಬುಕ್ ಮಾಡಿ ತರಿಸಿದ್ವಿ. ಇವತ್ತು ಅದಕ್ಕೆ ಒಂದು ಜೀನ್ಸ್ ಪ್ಯಾಂಟ್ಗಳು ಸೈಜೆಲ್ಲ ನೋಡಿ ತಗೋಬೇಕಲ್ಲ ಅಂದ್ಬಿಟ್ಟು ಬಂದಿದ್ವಿ. ಹಾಗೆ ಬೆಂಗಳೂರಿಗೆ ಹೋಗೋದಕ್ಕೂ ಬೇಕು ಅಂದ್ಬಿಟ್ಟು ಕೆಲವೊಬ್ಬರೆಲ್ಲ ಶಾಪಿಂಗ್ನ ಮಾಡ್ತಾಯಿದ್ರು. ಟ್ಯೂನಿಕ್ಸ್ ಥರ ಬೇಕು ಅಂದ್ಬಿಟ್ಟು. ಹೊರಗಡೆ ಎಲ್ಲಾದರೂ ಹೋಗ್ತೀವಿ ನಾವು ಈ ಥರ ಲೇಡೀಸ್ ಅಂದಾಗ ಆದಷ್ಟು ನನಗೆ ಕಾಲರ್ ಇರೋವಂಥದ್ದು ಮತ್ತು ತ್ರೀ ಫೋರ್ ಲೆಂತ್ ಇರೋವಂಥ ಈ ಥರ ಡ್ರೆಸ್ಗಳು ನನಗೆ ಕಂಫರ್ಟಬಲು. ಆಲ್ಮೋಸ್ಟ್ ನಮ್ಮ ಸ್ಟೂಡೆಂಟ್ಸು ಕೂಡ ಎಲ್ಲ ನನ್ನನ್ನೇ ಫಾಲೋ ಮಾಡ್ತಾರೆ. ಹಂಗಾಗಿ ಅದೇ ಥರ ಬೇಕಂತ ಅಂದ್ಬಿಟ್ಟು ಇವತ್ತು ಎಲ್ಲ ಬಂದು ಶಾಪಿಂಗ್ನ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಇವಾಗ ನಾವು ಬೆಂಗಳೂರಲ್ಲಿ ವೈಭವ್ ಸ್ಟೋರ್ಗೆ ಪ್ರಾಡಕ್ಟ್ ಶಾಪಿಂಗಿಗೆ ಅಂತ ಬಂದಿದ್ದೀವಿ. ನಮ್ಮ ಸ್ಟೂಡೆಂಟ್ಸ್ ಕೂಡ ಎಲ್ಲರೂ ಕೂಡ ರೆಡಿ, ಪ್ರಾಡಕ್ಟ್ಸ್ನ ತಗೊಳಕ್ಕೆ ರೆಡಿ ಇದ್ದರು. ಅಂದರೆ ಎಲ್ಲದನ್ನೂ ಅಲ್ಲ, ಸ್ಟಾರ್ಟಿಂಗಲ್ಲಿ ಬೇಸಿಕ್ ಎಷ್ಟು ಬೇಕೋ ಅಷ್ಟು, ಒಂದು ಸಿಂಪಲ್ಲಾಗಿ ಒಂದು ಬ್ರೈಡ್ನ ಅಟೆಂಡ್ ಮಾಡೋ ಅಷ್ಟು ಪ್ರಾಡಕ್ಟ್ಸ್ನ ತಗೊತೀವಿ ಅಂತ ಎಲ್ಲರೂ ಕೂಡ ಫಿಕ್ಸ್ ಆಗಿದ್ದರು. ಹಂಗಾಗಿ ಇವತ್ತು ನಾವು ಬಂದಿದ್ದೀವಿ. ಅವರಿಗೆ ಅಡ್ರೆಸ್ ಕೊಟ್ಟು ಹೋಗಿ ತಗೊಳ್ಳಿ, ನಿಮ್ಗೆ ಯಾವ್ದು ಬೇಕೋ ಅಂತ ಲಿಸ್ಟ್ ಕೊಟ್ಟು ಕಳಿಸ್ಬೋದು. ಬಟ್ ಫಸ್ಟ್ ಟೈಮ್ ಅವರು ಪ್ರಾಡಕ್ಟ್ಸ್ನ ನೋಡ್ತಿರೋದು, ಟಚ್ ಮಾಡ್ತಿರೋದು ಹೊಸ ಪ್ರಾಡಕ್ಟ್ಸ್ ಅಂದಾಗ, ಹಾಗೆ ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲದಲೇ ನಾವು ಆ ಒಂದು ಪ್ಲೇಸಿಗೆ ಹೋದಾಗ ಅಲ್ಲಿ ಮಿಸ್ಗೈಡ್ ಮಾಡೋ ಅಂಥ ಚಾನ್ಸಸ್ ಇರುತ್ತೆ. ಅವರಿಗೆ ಸೇಲ್ ಮಾಡಿದ್ರೆ ಯಾವುದು ಮಾರ್ಜಿನ್ ಜಾಸ್ತಿ ಇರುತ್ತೋ ಆ ಒಂದು ಪ್ರಾಡಕ್ಟ್ಸ್ಗಳನ್ನ ಸ್ಟೂಡೆಂಟ್ಸ್ಗೆ ಕೊಟ್ಬಿಡ್ತಾರೆ. ಹಾಗಾಗಿ ನಾನು ಆ ಥರ ನಮ್ಮ ಸ್ಟೂಡೆಂಟ್ಸ್ಗೆ ಮೋಸ ಆಗಬಾರ್ದು ಅಂತ ಜೊತೇಲಿ ಕರ್ಕೊಂಡೋಗಿ ಆದಷ್ಟು ಪ್ರಾಡಕ್ಟ್ಸ್ಗಳನ್ನೆಲ್ಲ ಚೆಕ್ ಮಾಡಿ, ಟ್ರಯಲ್ ಮಾಡಿ, ಅವರ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗುತ್ತಾ ಅಂತ ನೋಡಿ. ಕೆಲವರೆಲ್ಲ ಪರ್ಸ್ನಲ್ಲಾಗಿ ಐಟಮ್ಸ್ ಬೇಕಂತ ಕೂಡ ತಗೊತಾರೆ. ಅದನ್ನೆಲ್ಲ ಅವ್ರಿಗೆ ಯಾವುದು ಸೂಟ್ ಆಗುತ್ತೆ, ಹೊಸ್ದಾಗಿ ಮಾರ್ಕೆಟ್ಗೆ ಏನು ಬಂದಿದೆ, ಹಾಗೆ ಪ್ರೈಸ್ ವೈಸು ಕ್ವಾಲಿಟಿ ವೈಸ್ ಎಲ್ಲ ಯಾವುದು ಓಕೆ ಅಂತ ಅನಿಸುತ್ತೆ, ಅದನ್ನೆಲ್ಲ ನೋಡಿ ನಾನು ಪ್ರಾಡಕ್ಟ್ಸ್ನ ಕೊಡಿಸ್ತೀನಿ. ಒಂದು ದಿನ ಅವ್ರಿಗೋಸ್ಕರ ಅಂತಲೇ ಸ್ಪೆಂಡ್ ಮಾಡಬೇಕಂತ ನನ್ನ ಒಂದು ಇಂಟೆನ್ಷನು. ಪಾಪ ಅಷ್ಟು ದಿನ ಕಷ್ಟಪಟ್ಟು ಬಂದು ಕಲ್ತಿರ್ತಾರೆ, ಹಾಗೆ ಅಮೌಂಟೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಏನೋ ಒಂದು ಮಾಡಬೇಕು ಲೈಫಲ್ಲಿ ಅಂತ ಅವರು ಕೂಡ ಒಂದು ಆಸೆ ಇರುತ್ತೆ. ಹಾಗಾಗಿ ಅವ್ರಿಗೆ ಲಾಸ್ಟ್ ಟೈಮಲ್ಲಿ ಬೇಜಾರಾಗಬಾರ್ದು, ಹಾಗೆ ಯಾವುದೇ ರೀತಿ ಮೋಸ ಆಗಬಾರ್ದು ಎಲ್ಲೂ ಕೂಡ ಅಂದ್ಬಿಟ್ಟು ಆದಷ್ಟು ನಾನು ಜೊತೇಲಿ ಕರ್ಕೊಂಡೋಗಿ ಪ್ರಾಡಕ್ಟ್ಸ್ನ ಕೊಡಿಸ್ತೀನಿ. ಹಾಗೆ ಮಿಷಿನ್ಸು ಕೂಡ ತಗೋತಿದ್ದಾರೆ ಕೆಲವರು, ಯಾಕಂದರೆ ನಾವೀಗ ಹೇರ್ ಸ್ಟೈಲೆಲ್ಲ ಮಾಡ್ತೀವಿ ಅಂದಾಗ ಮಿಷಿನ್ಸ್ ಎಲ್ಲ ಬೇಕಾಗೇ ಬೇಕಾಗುತ್ತೆ. ಹಾಗೆ ಇವರೆಲ್ಲರೂ ಕೂಡ ಸ್ವಲ್ಪ ದೂರದಿಂದ ಬಂದಿರೋರಾಗಿರೋದ್ರಿಂದ ಸಡನ್ನಾಗಿ ಬಂದು ನನ್ನ ಹತ್ರ ಮಿಷಿನ್ಸ್ನು ಕೂಡ ಎಲ್ಲ ತಗೊಂಡೋಗೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ತಗೊತೀವಿ ಅಂತ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ಮಿಷಿನ್ಸ್ನು ಕೂಡ ಎಲ್ಲ ಬ ಅಲ್ಲೇ ನಾವು ಪರ್ಚೇಸ್ ಮಾಡ್ತಿದ್ದೀವಿ. ವಾರಂಟಿ ಎಲ್ಲ ಚೆನ್ನಾಗಿರುತ್ತೆ, ಹಾಗೆ ಬ್ರ್ಯಾಂಡ್ ಒರ್ಜಿನಲ್ ಆಗಿ ಕೊಡ್ತಿದ್ದಾರಾ ಅಂತ ಎಲ್ಲ ನೋಡಿ ಚೆಕ್ ಮಾಡಿ ತಗೋಬೇಕಾಗುತ್ತೆ. ಕೆಲವೊಂದು ಲೋಕಲ್ ಶಾಪ್ಗಳಲ್ಲಿ ಕೂಡ ಎಲ್ಲ ಐಟಮು ಸಿಗುತ್ತೆ. ಇವಾಗ ಒರ್ಜಿನಲ್ಲ ಕಾಪಿನ ಅಂತ ಕಂಡುಹಿಡಿಯೋದೇ ಕಷ್ಟ ಆಗ್ಬಿಟ್ಟಿದೆ. ಅಂಥದ್ರಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ನಾವು ಶಾಪಿಂಗ್ನ ಮಾಡಬೇಕಾಗುತ್ತೆ, ಯಾಕಂದರೆ ಇನ್ನೊಬ್ಬರು ಸ್ಕಿನ್ ಮೇಲೆ ನಾವು ವರ್ಕ್ ಮಾಡೋ ಅಂಥದ್ದು. ಹಂಗಾಗಿ ಏನೇ ಒಂದು ಪ್ರಾಬ್ಲಮ್ ಆಯಿತು ಅಂದರೂ ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಯಾವುದೇ ರೀತಿ ಇದುವರೆಗೂ ಆ ಥರ ಪ್ರಾಬ್ಲಮ್ಸ್ ನನ್ನ ಕಡೆಯಿಂದಾಗಲಿ ನಮ್ಮ ಸ್ಟೂಡೆಂಟ್ಸ್ ಕಡೆಯಿಂದಾಗಲಿ ಆಗಿಲ್ಲ. ಅದೇ ನಾನು ಮೇಂಟೈನ್ ಮಾಡಿಕೊಂಡು ಬರ್ತಾಯಿದ್ದೀನಿ. ಅವ್ರಿಗೂ ಕೂಡ ಧೈರ್ಯವಾಗಿ ಯಾವೊಂದು ಪ್ರಾಡಕ್ಟ್ಸ್ನು ಕೂಡ ಯೂಸ್ ಮಾಡಬೇಕಂದ್ರೆ ಅದ್ರ ಬಗ್ಗೆ ನಾಲೆಡ್ಜ್ ಗೊತ್ತಿರಬೇಕು. ಯಾವ್ದು ಹಾಕಿದ್ರೆ ಏನಾಗುತ್ತೆ, ಏನಾದರೂ ಆಯಿತು ಅಂದರೆ ಏನು ಮಾಡಬೇಕು ಅನ್ನೋದು ಕೂಡ ಎಲ್ಲ ಗೊತ್ತಿರಬೇಕು. ಬ್ಲೈಂಡಾಗಿ ಎಲ್ಲೋ ಹೋಗಿ ಯಾವುದೋ ಒಂದು ಪ್ರಾಡಕ್ಟ್ಸ್ನ ತಗೊಳ್ಳೋದಲ್ಲ. ಯಾರು ಕೂಡ ಆ ಥರ ಮಾಡಬೇಡಿ.
ಲೋಕಲ್ ಪ್ರಾಡಕ್ಟ್ಸ್ ಎಲ್ಲ ಕಡಿಮೆ ದುಡ್ಡಿಗೆ ಸಿಗುತ್ತೆ ಮತ್ತು ಜಾಸ್ತಿ ಡಿಸ್ಕೌಂಟಲ್ಲಿ ಕೊಡ್ತೀವಿ ಅಂತೆಲ್ಲ ತುಂಬ ಮಿಸ್ಗೈಡ್ ಮಾಡ್ತಾರೆ. ಆದಷ್ಟು ಅದರಲ್ಲಿ ಹುಷಾರಾಗಿರ್ಬೇಕಂತಲೇ ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಲ್ಲಿ ಫರ್ನಿಚರ್ಗಳು ಕೂಡ ಇತ್ತು. ಯಾರಿಗಾದ್ರೂ ಶಾಪ್ ಮಾಡೋ ಐಡಿಯಾ ಇದೆ ಅಂದರೆ ಬೇಕಾಗುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ತೋರಿಸಿಕೊಟ್ಟೆ. ಒಂದು ಸಲ ತೋರಿಸ್ಕೊಟ್ರೆ ನೆಕ್ಸ್ಟ್ ಅವ್ರಿಗೆ ಏನು ಬೇಕೋ ಅವ್ರು ಬಂದು ಇಲ್ಲಿ ಆರಾಮಾಗಿ ತೊಗೊಂಡೋಗ್ತಾರೆ. ಹಂಗಾಗಿ ಫೈನಲ್ ಆಗಿ ಪ್ರಾಡಕ್ಟ್ಸ್ ಶಾಪಿಂಗ್ ಎಲ್ಲ ಮುಗೀತು. ಒಂದು ತ್ರೀ ಟು ಫೋರ್ ಅವರ್ಸ್ ಆಯ್ತು ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ಎಲ್ಲ ಶಾಪಿಂಗ್ನ ಮುಗಿಸ್ಕೊಂಡು ನಮ್ಮ ಸ್ಟೂಡೆಂಟ್ಸು ಮತ್ತು ನಾವೆಲ್ಲರೂ ಈಗ ಹ್ಯಾಪಿಯಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಮನಸ್ಸಲ್ಲಿ ಇವಾಗ ಒಳಗಡೆ ಟೆನ್ಷನ್ ಆಗ್ತಿರುತ್ತೆ, ತಗೊಂಡಿದ್ದೀವಿ ಮುಂದೆ ಹೆಂಗೋ ಏನೋ ಅಂತ. ಬಟ್ ಕಾನ್ಫಿಡೆನ್ಸಿಂದ ಕೆಲಸನ ಸ್ಟಾರ್ಟ್ ಮಾಡಬೇಕು, ಮಾಡ್ತೀವಿ ನಾವು, ಸಿಗುತ್ತೆ ನಮಗೂ ಕೂಡ, ನಮಗೂ ಕಾಂಟ್ಯಾಕ್ಟ್ಸ್ ಇದೆ ಅನ್ನೋರು ಆರಾಮಾಗಿ ಶುರು ಮಾಡಬಹುದು. ಜಾಸ್ತಿ ವೀಡಿಯೋಸ್ ಎಲ್ಲ ನಾನು ಅಲ್ಲಿ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಆ ಒಂದು ಟೈಮು ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಆದಷ್ಟು ನಾವು ಏನಕ್ಕೆ ಬಂದಿದ್ದೀವೋ ಅದಕ್ಕೆ ಸ್ಪೆಂಡ್ ಮಾಡಿದ್ರೆ ಒಳ್ಳೆಯದು ಅಂತ. ಊಟ ಕೂಡ ಮುಗಿಸ್ಕೊಂಡ್ವಿ. ಎಲ್ಲರೂ ಶಾಪಿಂಗ್ ಮಾಡಿ ಸುಸ್ತಾಗಿದ್ರಲ್ಲ, ಹಂಗಾಗಿ ಊಟ ಎಲ್ಲ ಮುಗಿಸ್ಕೊಂಡು, ಹಾಗೆ ನನ್ನ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ಸ್ ಬೇಕಿತ್ತು. ಇನ್ನೇನು ಹೇಗೂ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಹಾಗೆ ಅದನ್ನು ಕೂಡ ತೊಗೊಂಬಿಡೋಣ ಅಂತ ನೋಡ್ತಾ ಇದ್ದೀನಿ. ಇಲ್ಲೆಲ್ಲ ಹೋಲ್ಸೇಲ್ ಶಾಪು ಚಿಕ್ಕಪೇಟೆಯಲ್ಲಿ ತಗೊಂಡ್ವಿ. ಪರವಾಗಿಲ್ಲ, ಪ್ರೈಸ್ ವೈಸ್ ಓಕೆ. ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ಗೆಲ್ಲ ಈ ಥರ ಬ್ಯಾಗ್ಸ್ಗಳು ಸಿಗುತ್ತೆ. ಇಲ್ಲಿ ಬಂದು ನಾವು ಲೋಕಲ್ ಶಾಪ್ಸಲ್ಲಿ ತಗೋತೀವಿ ಅಂದರೆ, ಅದು ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮಲ್ಲಿ ತಗೋತೀವಿ ಅಂದರೆ ಇನ್ನೂ ಎಲ್ಲ ಕಾಸ್ಟ್ಲಿ ಹೇಳ್ಬಿಡ್ತಾರೆ. ಹಾಗಾಗಿ ಹೇಗೋ ಬಂದಿದ್ವಲ್ಲ ಅಂದ್ಬಿಟ್ಟು ಬ್ಯಾಗ್ಸ್ನು ಕೂಡ ತಗೊಂಡೆ. ಚೆನ್ನಾಗಿದೆ ಕ್ವಾಲಿಟಿ, ಪರವಾಗಿಲ್ಲ. ನಾನು ಇದೇ ಥರ ಪ್ರತಿ ಸಲ ಅಷ್ಟೇ ಮಕ್ಳಿಗೆ ಬ್ಯಾಗ್ಸ್ ಎಲ್ಲ ತರಬೇಕಂದ್ರೆ ಚಿಕ್ಕಪೇಟೆ ಸೈಡ್ ಹೋದಾಗಲೇ ತಂದ್ಬಿಡ್ತೀನಿ. ಆನ್ಲೈನಲ್ಲಿ ನನ್ನ ಮಗಳು ಯಾವುದೋ ಒಂದು ಬ್ಯಾಗ್ನ ಬೇಕಂತ ಕೇಳ್ತಿತ್ತು, ಬಟ್ ಅದೇನಾಗುತ್ತೆ ಅಂದರೆ ಜಿಪ್ಸ್ ಎಲ್ಲ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ, ಮತ್ತು ಸೈಜ್ಗಳು ಅಷ್ಟೇ ನಾವು ನೋಡಿದಷ್ಟು ಸೈಜು ಬರಲ್ಲ. ಹಂಗಾಗಿ ನೋಡಿ ತಗೊಂಡ್ರೆ ಬೆಟರ್ ಅಂತ ಬ್ಯಾಗ್ ಶಾಪಿಂಗ್ ಆಯಿತು. ಅದಾದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಿತ್ತು ಮಕ್ಕಳಿಗೆ, ಅದನ್ನು ಕೂಡ ಹಾಗೆ ಶಾಪಿಂಗ್ ಮಾಡಿಕೊಂಡೆ.
ಹೆಂಗಿತ್ತು ಚಿಕ್ಕಪೇಟೆ?
ಚೆನ್ನಾಗಿತ್ತು.
ಸೂಪರ್.
ಹೆಂಗಿತ್ತು?
ನಮಗೆ ಹಳೇದು.
ಆದ್ರೆ ಹೋಗ್ಬೇಕಾರ್ ಮಾತ್ರ, ಬರ್ಬೇಕಾರ್ ನೆಕ್ಸ್ಟ್ ಟೈಮ್ ಬರಲ್ಲ.
ಲಗೇಜ್
ಲಗೇಜ್ ಅಂತೂ ಅದ್ರಲ್ಲಿ ಶ್ವೇತ ಬೇರೆ ಎಷ್ಟು.
ಬರೋ ಅಷ್ಟರಲ್ಲಿ ಎಲ್ಲರೂ ಕೂಡ ಫುಲ್ ಸುಸ್ತಾಗ್ಬಿಟ್ಟಿದ್ರು. ನಮಗೆ ಅಭ್ಯಾಸ ಆಗೋಗಿದೆ, ಬಟ್ ಇವ್ರಿಗೆಲ್ಲ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು, ಹಂಗಾಗಿ ಸ್ವಲ್ಪ ಟಯರ್ಡ್ ಆಗಿದ್ರು. ಮತ್ತು ಅಲ್ಲಿಂದ ನಾವು ಮೆಟ್ರೋದಲ್ಲಿ ಮೆಜೆಸ್ಟಿಕ್ಕಿಗೆ ಬಂದು ನಮ್ಮೂರ ಕಡೆ ವಾಪಸ್ ಬಂದ್ವಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಏನು ಅನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕೂಡ ಕಾಯ್ತಾ ಇರ್ತೀನಿ. ಇತ್ತೀಚೆಗಂತೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ, ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಇಷ್ಟು ಜನಗಳ ಪ್ರೀತಿನ ಸಂಪಾದನೆ ಮಾಡಿದ್ದೀನಿ ಅಂತ. ಕೊನೆವರೆಗೂ ವಿಡಿಯೋ ನೋಡಿದವ್ರಿಗೆಲ್ಲ thank you so much. ನಾನು ಮತ್ತೆ ಸಿಗ್ತೀನಿ. Take care, bye bye.